ಕೆಲವೊಂದು ವಿಚಾರಗಳನ್ನು ಹಂಚ್ಕೋಬೇಕು ಅಂತ ಹೇಳಿ ಇವತ್ತು ನಾನು ಲೈವ್ ಒಂದಿಗೆ ನಿಮ್ಮ ಜೊತೆಗಿದ್ದೀನಿ. ಆತ್ಮೀಯರೇ, ನಾಳೆ ನನಗೆ ಐವತ್ತು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಈ ಐವತ್ತು ವರ್ಷದ ಜರ್ನಿಯಲ್ಲಿ ಬಹಳಷ್ಟು ಪ್ರೀತಿಯನ್ನು ನನಗೆ ತೋರಿಸಿದ್ದೀರಿ. ಹಲವಾರು ವಿಚಾರಗಳಿಗೆ ನಾ ತಗೊಳ್ತಕ್ಕಂಥ ನಿರ್ಧಾರಗಳಿಗೆ ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಇನ್ನೂ ಹಲವಾರು ವಿಚಾರಗಳಿಗೂ ಕೂಡ ಹಿರಿಯರು ಆಶೀರ್ವಾದ ಮಾಡಿದಿರಿ. ಸ್ನೇಹಿತರು ನನ್ನ ಜೊತೆಗೆ ಕೈ ಜೋಡಿಸಿ ಇಲ್ಲಿವರೆಗೂ ನನ್ನನ್ನು ಕರ್ಕೊಂಡ್ಬಂದಿದ್ದೀರಿ. ಬಹುಶಃ ನಾನು ಐವತ್ತು ವರ್ಷ ಪಾದಾರ್ಪಣೆ ಮಾಡ್ತಾ ಇದ್ರು ಕೂಡ ನಾವು ಏನು ಅಂದ್ಕೊಂಡಿದ್ವಿ, ಸಾಮಾಜಿಕವಾಗಿ ಗದಗ ಪರಿಸರವನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು, ಅದಕ್ಕೆ ಚುನಾವಣೆ ರಾಜಕಾರಣಕ್ಕೆ ಬಂದೆ. ತಾವೆಲ್ಲ ಕೈ ಜೋಡಿಸಿ ಪ್ರಾಮಾಣಿಕವಾಗಿ ತಾವು ಪ್ರಯತ್ನ ಮಾಡಿ ರಾಜಕೀಯವಾಗಿ ನಾನು ಶಾಸಕನಾಗಬೇಕಂತ ಹೇಳಿ ಕೂಡ ಆಶೀರ್ವಾದದೊಂದಿಗೆ ನನ್ನ ಜೊತೆ ಕೈ ಜೋಡಿಸ್ಕೊಂಡಿದ್ದೀರಿ. ಇತ್ತೀಚಿನ ರಾಜಕಾರಣ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಎಲ್ಲ ಕಡೆ ದ್ವೇಷ, ಅಸೂಯ, ಒಬ್ಬರೊಬ್ಬರನ್ನ ತೆಗಳೋದು, ಎಲ್ಲೋ ಒಂದು ಕಡೆ ನಾವು ಕೂಡ, ವಿಶೇಷವಾಗಿ ನಾನು ರಾಜಕಾರಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಭಾಳಷ್ಟು ತಪ್ಪುಗಳನ್ನು ಕೂಡ ಮಾಡಿರ್ಬೋದು. ನನ್ನ ಪ್ರತಿಯೊಂದು ಜೀವನದ ಹೆಜ್ಜೆ, ವಿಶೇಷವಾಗಿ ನಾಳೆಯ ಹುಟ್ಟುಹಬ್ಬವನ್ನು ತಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ನನ್ನೆಲ್ಲ ಸ್ನೇಹಿತರಿಗೆ ಹೇಳಿದೆ, ಬೇಡ, ನಾವೇನಿದು ಸಂಭ್ರಮ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಐವತ್ತು ವರ್ಷ ಆದಮೇಲೆ ನನಗೂ ದುಃಖ ಆಗ್ತಾ ಇದೆ, ವಯಸ್ಸಾಗ್ತಾ ಇದೆ ಅಂತೇಳಿ ತಮಾಷೆಗಾಗಿ ಹೇಳ್ತಾ ಇದ್ದೀನಿ. ಆದರೆ ನಮ್ಮ ಸಕ್ಸಸ್ಸನ್ನು ತಗೊಂಡಾಗ ಅದು ನನ್ನ ಸಕ್ಸಸ್ಸನ್ನು, ತಮ್ಮೆಲ್ಲರ ಸಕ್ಸಸ್ಸನ್ನು ನನ್ನನ್ನು ಕೈ ಬಲಪಡಿಸ್ಬೇಕು, ನನ್ನನ್ನು ಒಂದು ದೊಡ್ಡ ಸ್ಥಾನದಾಗ ನೋಡ್ಬೇಕಂತೇಳಿ ತಾವೆಲ್ಲ ಕೂಡ ಬಯಸಿದ್ರು ಕೂಡ ಆ ಸಕ್ಸಸ್ ನನಗೆ ಸಿಗಲಿಲ್ಲ. ಅದು ನನ್ನ ಹಣೆ ಬರನೋ, ಆ ಭಗವಂತನ ಆಶೀರ್ವಾದ ನನ್ನ ಮೇಲೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೂ ಕೂಡ ತಮ್ಮ ಆಶೀರ್ವಾದದಿಂದ ಇಲ್ಲಿವರೆಗೂ ಬಂದು ನಿಂತಿದ್ದೀನಿ. ನನಗನ್ನಿಸ್ತು ಎಲ್ಲೋ ಒಂದು ಕಡೆ ನಿಮ್ಮ ಶುಭ ಹಾರೈಕೆಗಳು ಯಾವತ್ತೂ ಕೂಡ ನನಗಿದಾವೆ. ನಿಮ್ಮ ಆಶೀರ್ವಾದಗಳು ಯಾವತ್ತೂ ಕೂಡ ಗಟ್ಟಿತನದಿಂದ ನಾನು ರಾಜಕಾರಣ ಆಗಿರ್ಬೋದು, ನಾನು ಎಷ್ಟೋ ಕುಗ್ಗಿರ್ಬೋದು, ಅದ್ರ ಜೊತೆಗೆ ಆರ್ಥಿಕವಾಗಿ ಸಂಕಷ್ಟಗಳನ್ನು ಎಷ್ಟೇ ಎದುರಿಸಿದ್ರು ಕೂಡ ನಿಮ್ಮ ಜೊತೆಗೆ ನಾನು ಇದ್ದೀನಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟು ನನಗಿನ್ನೂ ಒಂದು ಮಾರಲ್ ಸಪೋರ್ಟ್ ಆಗಿ ತಾವೆಲ್ಲರೂ ಕೂಡ ಆತ್ಮೀಯ ಸ್ನೇಹಿತರು, ಹಿರಿಯರು ನನ್ನ ಜೊತೆಗೆ ನಿಂತಿದ್ದೀರಿ. ಇವತ್ತು ನಾನು ವಿಶೇಷವಾಗಿ ನಾಳೆಯ ಏನು ಹುಟ್ಟುಹಬ್ಬದ ದಿನಾಚರಣೆ ಅಂತ ನಾವೆಲ್ಲ ಅಂತೀವಿ. ನನಗನ್ನಿಸ್ತು ನನ್ನ ಹುಟ್ಟುಹಬ್ಬದ ದಿನದಂದು, ಅದಕ್ಕಿಂತ ಮುಂಚಿತವಾಗಿ ಇವತ್ತು ಒಂದು ದಿವಸ ನಾನು ತಮ್ಮೆಲ್ಲರಿಗೂ ಕೂಡ ಕ್ಷಮೆ ಕೇಳಬೇಕು. ಇದು ಕ್ಷಮಾ ದಿನ ಅಂತ ನಾನು ಅನ್ಕೊಳ್ತೀನಿ. ಯಾಕೆ ಕ್ಷಮೆ ಕೇಳಬೇಕು? ಸುದೀರ್ಘ ಒಂದು ಇಪ್ಪತ್ತು ವರ್ಷದ ಈ ಸಾಮಾಜಿಕ ಮತ್ತು ರಾಜಕೀಯ ಜರ್ನಿಯಲ್ಲಿ, ಈ ಪ್ರಯ ಪಯಣದಲ್ಲಿ ತಿಳಿದೆಯೋ ತಿಳಿಲಾರ್ದನೋ ತಮಗೆ ನೋವು ಉಂಟು ಮಾಡತಕ್ಕಂಥ ಸಂದರ್ಭಗಳು ಬಹಳಷ್ಟು ಬಂದಿದಾವೆ. ಆಕ್ರೋಶದ ಮಾತುಗಳಿರ್ಬೋದು, ಟೀಕೆ ಟಿಪ್ಪಣಿಗಳಿರ್ಬೋದು. ಜೊತೆಗೆ ಇವತ್ತು ನನ್ನ ತಂದೆ ತಾಯಿಗಳು, ಇವತ್ತು ನನ್ನ ತಂದೆ ಇಲ್ಲ, ನನ್ನ ತಾಯಿ, ಎಲ್ರಿಗೂ ಕೂಡ ಎಲ್ಲೋ ಒಂದು ಕಡೆ ನನ್ನ ಬಂಧು ಬಳಗ, ನನ್ನ ಕುಟುಂಬ ಆಗಿರ್ಬೋದು, ಜೊತೆಗೆ ಎಲ್ಲ ನನ್ನ ಇವತ್ತು ಗದಗಿನ ಜನತೆ, ನಿಮ್ಮನ್ನೆಲ್ಲರನ್ನೂ ನಾನು ಒಂದು ಕುಟುಂಬನೇ ಅನ್ಕೊಂಡಿದ್ದೀನಿ. ಎಲ್ಲಿ ನಾನು ಹಲವಾರು ತಪ್ಪುಗಳನ್ನು ತಿಳಿದು ಮಾಡಿದೆನೋ, ತಿಳಿಲಾರ್ದನೂ ಮಾಡಿದೆನೋ, ತಮ್ಮೆಲ್ಲರಿಗೂ ಈ ದಿವಸ ವಿಶೇಷವಾಗಿ ಮಂಚ ಮೊದಲಿಗೆ ಗುರುಗಳು ಕಲಿಸಿದಾಗ ತಂದೆ ತಾಯಿಗಳು ಮಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು. ನಮ್ಮ ತಂದೆ ತಾಯಿಗಳ ಆಸೆ ಇತ್ತು ನಾನು ಅಡ್ವೊಕೇಟ್ ಆಗಿ ಒಳ್ಳೆಯ ವಕೀಲನ ಆಗ್ಬೇಕು. ಯಾಕಂದ್ರೆ ನಮ್ಮ ತಂದೆನೂ ವಕೀಲರು, ನಮ್ಮ ಅಜ್ಜನೂ ವಕೀಲ, ನಮ್ಮ ಫ್ಯಾಮ್ಲಿನೇ, ನಮ್ಮ ಕಾಕ, ನಮ್ಮ ದೊಡ್ಡಪ್ಪ ಒಳ್ಳೆ ವಕೀಲನಾಗಿ ಹೊರಹೊಮ್ಮಾಗಬೇಕು ಅಂತಕ್ಕಂಥದ್ದು ಅವ್ರಿಗೆ ಆಸೆ ಇತ್ತು. ಅದನ್ನು ಕೂಡ ಪರಿಪೂರ್ಣ ಮಾಡಲಿಲ್ಲ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಕ್ಷಮೆಯನ್ನು ಕೇಳಬೇಕಾಗುತ್ತೆ. ಈ ಒಂದು ರಾಜಕೀಯ ಜೀವನಕ್ಕೂ ನನ್ನ ತಾಯಿ ಗಟ್ಟಿಯಾಗಿ ನಿಂತು ನನಗೆ ಆಶೀರ್ವಾದ ಮಾಡಿ, ಎಷ್ಟೋ ಜನ ಬಂದರೂ ಕೂಡ ಅವರಿಗೆ ಒಂದು ಒಂದು ಕಪ್ ಚಹಾ ಆಗಿರ್ಬೋದು, ಅವರಿಗೆ ನೂರು ಜನ ಬಂದರೂ ಅವರಿಗೆ ಅಡಿಗೆ ಮಾಡಿ ಊಟ ಮಾಡತಕ್ಕಂಥದ್ದಕ್ಕೆ ದೊಡ್ಡ ಶಕ್ತಿಯನ್ನು ನಮ್ಗೆ ತುಂಬಿದ.
ಜೊತೆಗೆ ನಮ್ಮ ಕುಟುಂಬ ವರ್ಗದವರು, ಫ್ಯಾಮಿಲಿಯವ್ರಿಗೂ ಕೂಡ ನಾನು ಟೈಮ್ ಕೊಡೋಕ್ಕಾಗಿಲ್ಲ. ಎಲ್ಲರಿಗೂ, ನನ್ನ ಸೋದರನಾಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ನನ್ನ ಮಕ್ಕಳಾಗಿರ್ಬೋದು, ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಕ್ಷಮೆ ಕೇಳುತ್ತಾ, ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರು, ನಾನು ಏನೇ ತಪ್ಪು ಮಾಡಿದ್ರು ರಾಜಕೀಯವಾಗಿ ಇವತ್ತೆಲ್ಲರೂ ಕೂಡ ಬಯಸ್ತಾರೆ, ಅನಿಲ್ ಮೆಣಸಿನಕಾಯಿಯನ್ನು ನಾನು ಲೀಡರಾಗಿ ಒಪ್ಕೊಂಡಿದ್ದೀನಿ, ಅನಿಲ್ ಮೆಣಸಿನಕಾಯಿನ ಬರೀ ಬೆಂಗಳೂರಾಗಿ ಚುನಾವಣೆಗೆ ಬಂದು ರಾಜಕಾರಣ ಮಾಡಿದ್ರೆ ಹೆಂಗೆ ಗೆಲ್ಲಕ್ಕಾಗತ್ತೆ ಅಂತಕ್ಕಂಥದ್ದು ಅವರು ಕೆಲವೊಬ್ಬರು ವ್ಯಕ್ತಪಡಿಸಿರ್ಬೋದು, ಕೆಲವೊಬ್ಬರು ಮನಸ್ಸಿನಲ್ಲೇ ಇಟ್ಕೊಂಡು ನಾನು ಎಷ್ಟೇ ತಪ್ಪು ಮಾಡಿದ್ರು ಸಮಾಧಾನದಿಂದ ನಾಯಕರೇ ನಾವು ಅದೇ ನೋಡ್ರಿ, ನೀವು ಯಾಕೆ ಹೆದರ್ತೀರಿ. ಅದ್ರ ಜೊತೆಗೆ ಆರ್ಥಿಕವಾಗಿ ಸಂಕಷ್ಟ ಬಂದಂಥ ಸಂದರ್ಭದಲ್ಲಿ ಜೊತೆಗೆ ನಿಂತ್ಕೊಂಡು ನೀವು ಯಾವುದಕ್ಕೂ ಕುಗ್ಬೇಡ್ರಿ, ಆ ಭಗವಂತ ನಮ್ಮ ಜೊತೆಗಿದ್ದಾನೆ, ನಾವು ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನನ್ನ ಸ್ನೇಹಿತರು ಸದಾ ನನಗೆ ಭಾಳಷ್ಟು ಜನ ಬಂದು, ನಾನು ಬೆಂಗಳೂರಲ್ಲಿ ಇರಲಿ, ಬಂದು ನನ್ನ ಭೇಟಿ ಮಾಡಿ ನನಗೊಂದು ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಎಲ್ಲ ಆತ್ಮೀಯ ಸ್ನೇಹಿತರಿಗೆ, ಹಿರಿಯರಿಗೆ, ಹಿರಿಯರು ಕೂಡ ಬಹಳಷ್ಟು ನನ್ನ ಕೈ ಹಿಡಿಸ್ಕೊಂಡು ನಡೆಸ್ಕೊಂತ ಬಂದಿದ್ದಾರೆ. ನಾನೇನೇ ತಪ್ಪು ಮಾಡಿದ್ರು ಅನಿಲ್ ಅವರ ಆಯ್ತು ಆಗಿದ್ದಾಯ್ತು, ನೆಕ್ಸ್ಟ್ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ. ಅವರಿಗೆ ಕೆಲವೊಂದು ಅವ್ರ ಮಾತುಗಳನ್ನು ಕೇಳಿದ್ದೀನಿ, ಕೆಲವೊಂದು ಕೇಳಿಲ್ಲ, ಕೆಲವೊಂದು ನಿರ್ಧಾರಗಳನ್ನು ನಾನೇ ವೈಯಕ್ತಿಕವಾಗಿ ಕೈಗೊಂಡಿರ್ಬೋದು. ಎಲ್ಲದಕ್ಕೂ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕ್ಷಮೆಯನ್ನು ನಾನಿವತ್ತು ಕೇಳ್ತಾ ಇದ್ದೀನಿ. ಜೊತೆಗೆ ರಾಜಕಾರಣ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ರಾಜಕೀಯವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ದೀನಿ. ಅದು ಅವಶ್ಯಕತೆ ಇತ್ತೋ ಅವಶ್ಯಕತೆ ಇಲ್ಲೋ ನನಗೆ ಗೊತ್ತಿಲ್ಲ. ಇತ್ತೀಚೆಗೆ ಚುನಾವಣೆ ಬಂದ ಗದ್ದಲ ಗಲಾಟೆಗಳು ನಡೆದವು, ಕೆಲವೊಂದು ಭಾಳಷ್ಟು ಸ್ಟ್ರೇಟಾಗಿ ಮಾತಾಡ್ತಕ್ಕಂಥದ್ದು ಇರ್ಬೋದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು ಮಾತನಾಡಿದಿರ್ಬೋದು. ಇವತ್ತಿರ್ತಕ್ಕಂಥ ಗದಗಿನ ಶಾಸಕರು, ಸಚಿವರು, ಜನ ತಮ್ಮನ್ನು ಗೆಲ್ಲಿಸಿದ್ದಾರೆ, ಜನ ತಮಗೆ ಪ್ರೀತಿ ಕೊಟ್ಟಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಸನ್ಮಾನ್ಯ ಎಚ್ ಕೆ ಪಾಟೀಲ್ರಿಗೂ ನಾನು ಈ ಸಂದರ್ಭದಲ್ಲಿ ಕ್ಷಮೆ ಕೇಳ್ತೀನಿ. ಅವರ ಎಲ್ಲ ಅನುಯಾಯಿಗಳಿಗೂ ಕೂಡ ಅವ್ರಿಗೆ ಮನಸ್ಸಿಗೆ ನೋವಾಗಿದ್ದಕ್ಕೆ ನೋವಾಗಿದ್ದರೆ ನಾನು ಕ್ಷಮೆ ಕೇಳ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಕ್ಷಮೆ ಕೇಳ್ತೀನಿ. ಜೊತೆಗೆ ಹಿರಿಯರಾದಂಥ ಡಿ ಆರ್ ಪಾಟೀಲ್ರಿಗೂ ಕಳೆದ ಬಾರಿ ಚುನಾವಣೆಯಲ್ಲಿ ಏನೋ ಬಾಯಿ ತಪ್ಪಿ ಒಂದೆರಡು ಮಾತು ಬಂದಿರ್ಬೋದು, ಅದಕ್ಕೂ ಕೂಡ ಈ ಸಂದರ್ಭದಲ್ಲಿ ನಾನು ಕ್ಷಮೆ ಕೇಳ್ತೀನಿ. ಜೊತೆಗೆ ರಾಜಕೀಯವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಬಂದ ಮೇಲೆ ಗಟ್ಟಿಯಾಗಿ ನನ್ನ ಜೊತೆಗೆ ಅನಿಲ್ ನಾನಿದ್ದೀನಿ, ಅನಿಲ್ ನೀನು ಎಮ್ ಎಲ್ ಎ ಆಗಬೇಕು, ಜೊತೆಗೆ ಗದಗಿಗೆ ಇತ್ತೀಚೆಗೆ ನನ್ನ ನಾಯಕರಾದಂಥ ಸನ್ಮಾನ್ಯ ಸಿ ಸಿ ಪಾಟೀಲ್ ಗದಗಿನ ಸಮಸ್ಯೆಗಳನ್ನು ತಗೊಂಡೋದಾಗ ಗದಗಿಗೆ ನೀರು, ಗದಗಿಗೆ ರಸ್ತೆ, ಗ್ರಾಮೀಣ ಭಾಗದಲ್ಲಿ ನೀರಾವರಿ, ಇಂಥ ಕಾರ್ಯಕ್ರಮಗಳು ಗದಗಿಗೆ ಆಗ್ಬೇಕು ಸರ್, ತಮ್ಮ ಹತ್ರ ಶಕ್ತಿ ಐತಿ ಮಾಡ್ಬೇಕಂತ ಕೇಳ್ಕೊಂಡಾಗ ಅವ್ರು ಹಿರಿಯರು ಎರಡು ಮಾತು ಬೈತಿದ್ರು. ನಾವು ಎಲ್ಲೇ ಹೊರಗೆ ಬಂದು ಏನಪ್ಪ ಹಿಂಗೆ ಬೈತಾರ ಅಂತಕ್ಕಂಥ ಒಂದು ನೋವು ನಮಗೂ ಆಗಿರ್ಬೋದು. ಆದ್ರೆ ಅವರು ಸ್ವಚ್ಛ ಮನಸ್ಸಿನಿಂದ ಬೈದಿದ್ದಾರೆ. ಕೆಲವೊಂದು ಕಳೆದ ಚುನಾವಣೆ ಸಂದರ್ಭದಲ್ಲಿ ಎಲ್ಲೋ ನನಗೆ ಸೋಲು ಅನುಭವಿಸಿದಾಗ ನಾನು ಕೂಡ ಎಲ್ಲೋ ವೈಯಕ್ತಿಕವಾಗಿ ಮಾತಾಡಿದ್ರು ಕೂಡ ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ರಿಗೆ ಅವ್ರಿಗೂ ನಾನು ಕ್ಷಮೆಯನ್ನು ಕೇಳ್ತೇನೆ. ಜೊತೆಗೆ ಬಂಡಿಯವರಾಗಿರ್ಬೋದು, ಅವರು ಕೂಡ ಗಟ್ಟಿಯಾಗಿ ಅನಿಲ್ ನೀನು ಎಮ್ ಎಲ್ ಎ ಆಗಬೇಕು, ನೀನು ಬರಬೇಕು ಅಂಥೇಳಿ ಸಾಕಷ್ಟು ಬಾರಿ ಅವ್ರಿಗೆ ನನ್ನನ್ನು ಕೈ ಹಿಡ್ಕೊಂಡು ನಡ್ಸ್ಕೊಂಡು ಬಂದಿದ್ದಾರೆ. ಅವ್ರ ಬಗ್ಗೆನೂ ನಾನೇನಾದರೂ ತಪ್ಪಾಗಿ ಏನೋ ತಿಳ್ಕೊಂಡಿದ್ದಾಗಿರ್ಬೋದು, ಮಾತನಾಡಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕ್ಷಮೆಯನ್ನು ಕೇಳ್ತೇನೆ. ಸಂಕನೂರು ಗುರುಗಳಿಗೂ ಕ್ಷಮೆಯನ್ನು ಕೇಳ್ತೇನೆ. ಹಾಗೂ ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ, ಹಾಗೂ ಇತ್ತೀಚೆಗೆ ಮೊನ್ನೆ ಚುನಾವಣೆ ಸೋತಾಗ ನಮ್ಮ ನಗರಸಭೆ ಸದಸ್ಯರ ಮೇಲೆ ಏನೋ ನೇರವಾಗಿ ನಾನು ಆರೋಪ ಮಾಡಿದೆ, ನಮ್ಮ ಮುಖಂಡರ ಮೇಲೆ ಆರೋಪ ಮಾಡಿದೆ. ಒಂದ್ ಕಡೆ ಅಂತ ನಾವೆಲ್ಲರೂ ಕೂಡ ಮನುಷ್ಯರು, ಕಚ್ಚಾಡ್ತೀವಿ, ಮನುಷ್ಯರಾಗಿ ಬಾಳ್ಬೇಕಂತ ಮಾತಾಡ್ತೀವಿ, ಭಾಳಷ್ಟು ಭಾಷಣಗಳಲ್ಲಿ ಹೇಳ್ತೀವಿ. ಅದರಲ್ಲಿ ನಮ್ಮಲ್ಲೇ ನನಗನ್ನಿಸ್ತು ನಿನ್ನೆ, ನಮ್ಮಲ್ಲಿ ನಾವು ಅಳವಡಿಸ್ಕೊಂಡಾಗ ಮಾತ್ರ ನಾವು ಭಾಷಣ ಮಾಡೋಕ್ಕದು ಯೋಗ್ಯರಾಗಿರ್ತೀವಿ. ಸುಮ್ಮನೆ ನಾವಿಲ್ಲಿ ಬೈಯೋದು ಮುಂದೆ ಹೊಗಳೋದು ಅದು ಆಗಬಾರ್ದು ಅಂತಕ್ಕಂಥ ಇದರಿಂದ ಯಾವ ನಗರಸಭೆ ಸದಸ್ಯರಿಗಾಗಿರ್ಬೋದು, ಭಾರತೀಯ ಜನತಾ ಪಕ್ಷದ ಮುಖಂಡರಿಗಾಗಿರ್ಬೋದು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅದು ಈ ಐವತ್ತನೇ ವರ್ಷದ ನಾಳೇನು ಹುಟ್ಟುಹಬ್ಬ ಐತಲ್ಲ, ಅದಕ್ಕಿಂತ ಮುಂಚಿತವಾಗಿ ತಮ್ಮೆಲ್ಲರಿಗೂ ನಾನು ಕ್ಷಮೆಯನ್ನು ಕೇಳ್ತೇನೆ. ಜೊತೆಗೆ ಗದಗ ಜನತೆ ಎರಡು ಬಾರಿ ನನಗೆ ಎಪ್ಪತ್ತೈದು ಸಾವಿರ ಓಟ್ಗಳನ್ನು ತಾವು ಕೊಟ್ಟಿದ್ದೀರಿ. ನನ್ನಿಂದ ಬಹಳ ನಿರೀಕ್ಷೆಗಳನ್ನು ಮಾಡಿದಿರಿ, ನನ್ನ ಮನಿ ಮಗನಾಗಿ ಸ್ವೀಕಾರ ಮಾಡಿದಿರಿ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಮನುಕುಲಕ್ಕಾಗಿ ಭಿಕ್ಷೆ ಅಂತ ಬಂದೆ ತಮ್ಮ ಮನೆ ಬಾಗಿಲಿಗೆ. ಗದಗಿನ ಜನತೆಗೆ ಹೊಟ್ಟೆ, ಬಡ ಜನತೆಗೆ ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸ ತಾವು ನನ್ನ ಜೋಳಿಗೆಗೆ ಹಾಕಿ ಒಂದು ದೊಡ್ಡ ಶಕ್ತಿ ನನಗೆ ಕೊಟ್ರಿ. ನನಗೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಪ್ರತಿನಿತ್ಯ ಪೂಜೆ, ದೀಡ್ ನಮಸ್ಕಾರ, ಅಭಿಷೇಕ, ನಾನು ಆರಾಮಾಗಿ ವಾಪಸ್ ಬರಬೇಕು, ಇನ್ನೇನು ನಾನು ಸತ್ತೇ ಹೋಗ್ತೇನೆ ಅಂತಕ್ಕಂಥದ್ದು ಚರ್ಚೆಗಳಾದವು. ಅಂಥ ಸಂದರ್ಭದಲ್ಲಿ ಕೂಡ ತಮ್ಮ ಆಶೀರ್ವಾದದಿಂದ ಮತ್ತೆ ನಾನು ಹುಟ್ಟು ಬಂದೆ, ಪುನರ್ಜನ್ಮ ಸಿಕ್ತು. ಅದಕ್ಕೆ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಕ್ಷಮೆ ಕೇಳ್ತೇನೆ. ಯಾಕಂದ್ರೆ ನನಗವತ್ತು ಜೋಳಿಗೆಗೆ ಗದಗ ಜ ಏನು ನಾನು ಆ ಲಾಕ್ಡೌನ್ ಇದ್ದಂಥ ಸಂದರ್ಭದಲ್ಲಿ ಜನರಿಗೆ ತಾವು ಕೊಟ್ಟಂಥ ಭಿಕ್ಷೆಯನ್ನು ಪ್ರಾಮಾಣಿಕವಾಗಿ ಪ್ರಸಾದ ರೂಪದಲ್ಲಿ ಅದನ್ನು ಮನೆ ಮನೆಗೆ ಹಂಚತಕ್ಕಂಥ ಕೆಲಸ ನಾನು ಮಾಡಿದೆ.
ಅದರ ಜೊತೆಗೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮೊನ್ನೆ ನಿಮ್ಮ ಮನೆ ಬಾಗಿಲಿಗೆ ಬಂದೆ ಪ್ರೀತಿಯಿಂದ, ನನಗೇನೂ ಅನ್ಲಿಲ್ಲ ನೀವು. ಬರ್ರಿ ಅಣ್ಣ, ಅಪ್ಪ ಬಾಪ, ನನ್ನ ಮಗ ಇದ್ದಂಗೆ ಬಿಸಿ ಬಿಸಿ ರೊಟ್ಟಿ ಮಾಡ್ತೇನೆ, ಇನ್ನೊಂದು ಎರಡು ನಿಮಿಷ ಕುಂದರು, ಐದು ನಿಮಿಷ ಕುಂದರು, ತಾವೇನು ಮಾಡ್ತೀರಿ ಇವತ್ತು ಎಲ್ಲರೂ ಕೂಡ ಆ ಒಂದು ತುತ್ತು ತಿನ್ನಿಸ್ತಕ್ಕಂಥ ಕೆಲಸ ನನಗೆ ಮಾಡಿದ್ರು. ಆ ಋಣ ಯಾವತ್ತೂ ಕೂಡ ನಾನು ಮರೆಯೋಕ್ಕಾಗಲ್ಲ. ಇವತ್ತು ನಾನು ಏನೂ ಇಲ್ಲಾಂದ್ರೂ ಕೂಡ ನಿಮ್ಮ ಮನೆಗೆ ಬಂದ್ರೆ ನನಗೆ ನಾನು ಬದುಕಿರುವವರೆಗೂ ಒಂದು ರೊಟ್ಟಿ ಹಾಕ್ತೀರಿ ಅಂತಕ್ಕಂಥ ವಿಶ್ವಾಸ ಕೂಡ ನನಗಿದೆ. ಅದು ಎಲ್ಲೋ ಒಂದು ಕಡೆ ಆ ಒಂದು ಸಂದರ್ಭ ಮರೆಯೋಕ್ಕಾಗೋದಿಲ್ಲ. ಆದರೆ ನೀವೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ರಿ, ಏನಾದರೂ ಮಾಡ್ತಾನ, ಏನಾದರೂ ಮಾಡಬೇಕು. ಆದರೆ ನನ್ನ ವೈಯಕ್ತಿಕ ಕಾರಣಗಳು, ನನ್ನ ಜೀವನದ ಕಾರಣಗಳು, ನನ್ನ ಬದುಕಿನ ಕಾರಣಗಳು, ಜೊತೆಗೆ ನನ್ನ ಆರ್ಥಿಕ ತೊಂದರೆಗಳು, ಭಾಳಷ್ಟು ಜನ ಆರ್ಥಿಕವಾಗಿ ಸಹಾಯ ಮಾಡಿದಿರಿ. ಇವತ್ತು ಕೂಡ ಭಾಳಷ್ಟು ಜನಕ್ಕೆ ನಾನು ಅವ್ರು ಕೊಟ್ಟಂಥ ದುಡ್ಡಾಗಿರ್ಬೋದು, ಅದನ್ನ ಇನ್ನೂ ಕೊಡೋಕ್ಕಾಗಿಲ್ಲ. ಭಾಳಷ್ಟು ಜನರ ಫೋನೇ ಎತ್ತಲ್ಲ ನಾನು. ಆದರೂ ಕೂಡ ನನ್ನ ಪ್ರೀತಿಯಿಂದ ಮತ್ತು ನಾವಿದ್ದೀವಿ ಅಂತಕ್ಕಂಥ ಮಾತನ್ನು ತಾವೇನು ಹೇಳ್ತಾ ಇದ್ರಿಲ್ಲ, ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಕ್ಷಮೆಯನ್ನು ಕೇಳ್ತೀನಿ. ಜನರು ತಾವೇನು ನಿರೀಕ್ಷೆ ಇಟ್ಕೊಂಡಿದ್ರಿ, ಇವತ್ತು ಗದಗಿನ ಜನರಿಗೆ ಭಾಳಷ್ಟು ಅವ್ರಿಗೆ ಈ ಒಂದು ಕ್ಷಮೆ ಗುಣ ಇದೆ. ಏನು ಜನ ಏನು ಮಾಡಲಿಲ್ಲ ಅಂದರು ಮತ್ತು ಅವ್ರಿಗೆ ಕ್ಷಮಿಸಿ ಆಯಿತು ಮುಂದೆ ಒಂದು ಮಾ ಏನಾದರೂ ಒಂದು ಮಾಡ್ತಾರ ಅಂತಕ್ಕಂಥ ವಿಶ್ವಾಸನ ಇಟ್ಕೊಂಡು ಮುಂದುವರಿತೀರಿ. ಅದೇ ಗದಗಿನ ಮಣ್ಣಿನ ಗುಣ. ಅದಕ್ಕೆ ನಾನಿವತ್ತು ರಾಜಕೀಯವಾಗಿ ಇವತ್ತು ಏನಾದರೂ ಮಾಡಬೇಕು, ಇಲ್ಲ ಸಾಮಾಜಿಕವಾಗಿ ಗದಗ ಅಭಿವೃದ್ಧಿ ಮಾಡಬೇಕಂದ್ರೆ ಒಂದು ಶಕ್ತಿ ಬೇಕು, ರಾಜಕೀಯವಾದಂಥ ಶಕ್ತಿ. ಅದು ಮೂರು ಬಾರಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಎಲ್ಲಿ ಕೂಡ ತಾವೆಲ್ಲ ಓಟ್ ಹಾಕಿದಿರಿ, ತಮ್ಮನ್ನು ದೂಷಣೆ ಮಾಡ್ತಾ ಇಲ್ಲ. ಎಪ್ಪತ್ತೈದು ಸಾವಿರ ಜನ ನನ್ನ ಜೊತೆಗೆ ನಿಂತ್ಕೊಂಡಿದ್ದೀರಿ, ನನಗೆ ಆಶೀರ್ವಾದ ಮಾಡಿದ್ರಿ. ಆದರೆ ಯಾವತ್ತೂ ಕೂಡ ಸಾಮಾಜಿಕ ಏನು ವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ಶಕ್ತಿ ಇದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಆದರೆ ಈ ಮೂರು ಬಾರಿ ಸೋಲನ್ನು ಅನುಭವಿಸಿದಾಗ ಇನ್ನ ಈ ರಾಜಕಾರಣ ಸಾಕು, ಈ ರಾಜಕಾರಣದಿಂದ ದೂರ ಇರೋಣ, ನಮ್ಮ ಕೈಲಾದಷ್ಟು ನಮಗೆ ಏನು ಅನುಕೂಲ ಆಗತ್ತೆ, ರಾಜಕಾರಣದಿಂದ ಒಂದು ಮಾತ್ರ ಸಾಮಾಜಿಕವಾಗಿ ನಾವು ಸೇವೆ ಸಲ್ಲಿಸ್ತಕ್ಕಂಥದ್ದು ಆಗ್ತೈತಿ ಅಂತಕ್ಕಂಥದ್ದು ಮಾತು ನನಗೆಲ್ಲೋ ಒಂದು ಕೂಡ ಬೇರೆ ಒಂದು ರೀತಿಯಿಂದ ನನ್ನನ್ನು ತೊಡಗಿಸ್ಕೊಳ್ಳೋಣ ಸಾಮಾಜಿಕವಾಗಿ ಅಂತಕ್ಕಂಥ ಕಳೆದ ವಾರನೂ ಕೂಡ ತಮಗೆಲ್ಲರೂ ಕೂಡ ಹೇಳಿದ್ದೆ. ನಾನು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಂದೆ ಮತ್ತು ಕೈ ಮುಗಿದು ಕೇಳಿದೆ, ಎಲ್ಲೋ ಜನ ನಾನೇ ಚುನಾವಣೆಗೆ ನಿಂತೇನೆ ಅಂತೇಳಿ ಏ ನಿನ್ ಗೆಲ್ಲಿಸ್ ಕಳಿಸ್ತೀವಿ, ನಿನ್ ಗೆಲ್ಲಿಸ್ ಕಳಿಸ್ತೀವಿ ಅಂತ ಮತ್ತೆ ಆಶೀರ್ವಾದ ಮಾಡಿದ್ರಿ. ಸನ್ಮಾನ್ಯ ಬೊಮ್ಮಾಯಿ ಅವರಿಗೆ ಹೆಚ್ಚಿನ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ತಾವು ಮಾಡಿದ್ರಿ.
ಅದಕ್ಕೆ ದಯವಿಟ್ಟು ರಾಜಕಾರಣ ಹೊರತುಪಡಿಸಿ ಯಾವತ್ತೂ ಕೂಡ ನಾನು ನಿಮ್ಮ ಜೊತೆಗಿದ್ದೀನಿ. ಸ್ನೇಹಿತರಿಗೆಲ್ಲ ಭಾಳಷ್ಟು ನನ್ನ ಸ್ನೇಹಿತರು ಇವತ್ತು ರಾಜಕೀಯವಾಗಿ ನನ್ನ ಜೊತೆಗಿದೆ. ಅವರು ಕೂಡ ಏನಾದರೂ ಈ ಸಮಾಜಕ್ಕೆ ರಾಜಕಾರಣದಲ್ಲಿ ಮುಂದುವರಿಬೇಕು. ರಾಜಕಾರಣದಲ್ಲಿ ಇವತ್ತು ನಗರಸಭೆ ಸದಸ್ಯರಾಗ್ಬೋದು, ಲೋಕಲ್ ಬಾಡಿಯಲ್ಲಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು, ರಾಜಕೀಯವಾಗಿ ಏನಾದರೂ ಆಗಬೇಕು, ಈ ಸಮಾಜಕ್ಕೆ ತಾವಿರ್ತಕ್ಕಂಥ ಕ್ಷೇತ್ರಕ್ಕೆ ಏನಾದರೂ ಮಾಡ್ಬೇಕಂತ ಹಂಬಲ ಇಟ್ಕೊಂಡಿದ್ದೀನಿ. ಇವತ್ತು ನಾನು ರೋಜ ರಾಜಕಾರಣದಲ್ಲಿ, ಚುನಾವಣೆ ರಾಜಕಾರಣದಿಂದ ದೂರ ಆದರೂ ಕೂಡ ಯಾರು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡಿರಿ, ಯಾರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ರಿ, ಆ ಸಂದರ್ಭ ಬಂದಾಗ ರಾಜಕೀಯವಾಗಿ ನಿಮ್ಮ ಜೊತೆಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಿಮಗೆಲ್ರಿಗೂ ಇವತ್ತು ನಾನು ನಾಳೆ ಹುಟ್ಟುಹಬ್ಬ ಅಂಗವಾಗಿ ನನ್ನ ಹುಟ್ಟುಹಬ್ಬ ದಿನ ಅನ್ನೋ ಬದಲು ಇವತ್ತು ನನ್ನ ಕ್ಷಮೆಯ ದಿನ, ನಾನು ಕ್ಷಮೆ ಭಿಕ್ಷೆ ಇವತ್ತೆಲ್ರಿಗೂ ಕ್ಷಮೆಯ ಭಿಕ್ಷೆ ಕೇಳ್ತಾ ಇದ್ದೀನಿ. ನಿಮ್ಮ ನನ್ನನ್ನು ನಾ ಮಾಡ್ತಕ್ಕಂಥ ತಪ್ಪಾಗಿರ್ಬೋದು, ನಿಮ್ಮಿಂದ ದೂರ ಆಗಿರ್ಬೋದು, ಬಹಳಷ್ಟು ಜನಕ್ಕೆ ಫೋನಿನ ಸಂಪರ್ಕದಲ್ಲಿ ಬ ಬರಲಾರ್ದೇ ಇರ್ಬೋದು, ಎಲ್ಲದಕ್ಕೂ ನಾನು ಈ ಸಂದರ್ಭದಲ್ಲಿ ತಮಗೆ ಕ್ಷಮೆ ಕೇಳುತ್ತಾ, ಏನು ನಾನು ಒಂದು ಹೊಸ ಕಲ್ಪನೆಯೊಂದಿಗೆ ನಾನು ಒಂದು ಹೊಸ ಅಭಿಯಾನ ಒಂದು ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತ ಹೇಳಿ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಗದಗ್ ಯಾವತ್ತೂ ಕೂಡ ಜಾತ್ಯತೀತವಾಗಿ ಗುರುತಿಸ್ಕೊಂಡಂಥ ಒಂದು ನೆಲ. ಪುಟ್ಟ ಹೆಜ್ಜ ಅಂಧ ಅನಾಥ ಮಕ್ಕಳಿಗೆ ಬದುಕನ್ನು ಕೊಟ್ಟಂತ ಆ ಭೂಮಿ, ರಂಗಪ್ಪಜ್ಜ, ಹುಚ್ಚಿರಪ್ಪಜ್ಜ, ಗದಗಿನ ತೋಂಟದಾರರು. ವಿಶೇಷವಾಗಿ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು ಬಸವಣ್ಣನ ತತ್ವದ ಅಡಿಯಲ್ಲಿ ಆ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡಿದರು. ನಾವೆಲ್ಲರೂ ಕೂಡ ಸಮಾನತೆಗಾಗಿ ಸಮಾನರಾಗಿರಬೇಕು. ಗದಗಿನಲ್ಲಿ ಒಂದು ಸಮಾನತಾ ಮಂದಿರ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ಏನೋ ಒಂದು ಕಲ್ಪನೆಯನ್ನು ಇಟ್ಕೊಂಡು ನಾನು ತಮ್ಮ ತಮ್ಮ ಜೊತೆಗೆಲ್ಲ ಚರ್ಚೆ ಮಾಡಿದ್ದೆ. ಆದಷ್ಟು ಬೇಗ ಕೆಲವೊಂದು ನನ್ನ ಆರ್ಥಿಕ ಸಂಕಷ್ಟಗಳನ್ನು ಆದಷ್ಟು ಬೇಗ ಅದನ್ನು ಸರಿಪಡಿಸ್ಕೊಂಡು ಮತ್ತೆ, ಯಾಕಂದರೆ ನಾನು ಜೋಳಿಗೆ ಹಿಡಿದಾಗ ತಾವ್ಯಾರೂ ಕೂಡ ಇಲ್ಲಂದಿರಿ ಇಲ್ಲಂದಿಲ್ಲ, ಮತ್ತೆ ಜೋಳಿಗೆ ಅಂದಿಗೆ ರಾಮ, ಭೀಮ, ಬುದ್ಧ, ಬಸವ, ಶರೀಫನ ಮಂದಿರ ನಿರ್ಮಾಣ ಆಗಬೇಕು. ಅವರೆಲ್ಲರೂ ಕೂಡ ಮಹಾನ್ ಪುರುಷರು. ವಿಶೇಷವಾಗಿ ಈ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಟ್ಕೊಂತ ಬಂದಿದ್ರೆ ನಾವೆಲ್ಲರೂ ಮನುಷ್ಯರು, ಮನುಷ್ಯರಾಗಿ ಬಾಳೋಣ, ಶಾಂತಿವಾಗಿ ಬಾಳೋಣ, ಪೀಸ್ಫುಲ್ ಆಗಿ ಇರೋಣ. ಏನು ಈ ಸಂದೇಶ ಸಾರಿರ ಆ ಒಂದು ಏನು ಉದ್ದೇಶ ಇಟ್ಕೊಂಡು ಈ ಮಂದಿರ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಕೂಡ ಸ್ನೇಹಿತರು ನೀವು ಕೈ ಜೋಡಿಸಿದಿರಲ್ಲ, ಆದಷ್ಟು ಬೇಗ ಸಮಾನತೆಯ ಮಂದಿರ ಪ್ರತಿಷ್ಠಾನದೊಂದಿಗೆ ಆ ಕೆಲಸವನ್ನು ಶೀಘ್ರವಾಗಿ ಪ್ರಾರಂಭ ಮಾಡ್ತಕ್ಕಂಥ ವಿಶ್ವಾಸ ನನಗಿದೆ. ಖಂಡಿತವಾಗಲೂ ನಿಮ್ಮ ಬೆಂಬಲ, ನಿಮ್ಮ ಆಶೀರ್ವಾದ, ಮತ್ತೆ ಆ ಜೋಳಿಗೆ, ಆ ಜೋಳಿಗೆಗೆ ಆ ಮಂದಿರ ನಿರ್ಮಾಣಕ್ಕಾಗಿ ಪ್ರತಿಯೊಬ್ಬರು ತಾವು ನನ್ನ ಜೊತೆಗೆ ಇರ್ತೀರಿ ಅಂತಕ್ಕಂಥ ವಿಶ್ವಾಸದಿಂದ ಇವತ್ತು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕ್ಷಮೆಯನ್ನು ಕೇಳುತ್ತಾ ಮತ್ತೆ ಒಂದು ಎರಡು ಮೂರು ಮಾತುಗಳನ್ನು ಇವತ್ತಿನ ಸಚಿವರು ಯಾವಾಗಲೂ ಕೂಡ ಪ್ರಭಾವಿ ಸಚಿವರೇ ಗದಗಿನ ವೀರನಾರಾಯಣ ಅವ್ರಿಗಿನ್ನೂ ಹೆಚ್ಚು ಆಶೀರ್ವಾದ ಮಾಡಲಿ. ಅದರ ಜೊತೆಗೆ ಸನ್ಮಾನ್ಯ ಸಿ ಸಿ ಪಾಟೀಲ್ರಿಗೂ ಕೂಡ ಗದಗ ಬಗ್ಗೆ ವಿಶೇಷವಾದಂಥ ಕಾಳಜಿ ಇದೆ. ಅವರು ಸಚಿವರಾದಂಥ ಸಂದರ್ಭದಲ್ಲಿ ಸಾಕಷ್ಟು ಅನುದಾನಗಳನ್ನು ಗದಗಿಗೆ, ಗದಗ ಬೆಟಗೇರಿ, ಗದಗ ಗ್ರಾಮೀಣ ಭಾಗಕ್ಕೆ ಕೊಡ್ತಕ್ಕಂಥದ್ದು ಮಾಡಿದ್ದಾರೆ. ಆದರೆ ಇವತ್ತೆಲ್ಲ ಕೂಡ ಕೆಲವೊಂದು ಕಡೆ ಕೆಲವೊಂದು ಸ್ಥಗಿತಗೊಂಡವು. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ರಿಗಾಗಿರ್ಬೋದು, ಎಚ್ ಕೆ ಪಾಟೀಲ್ರಿಗಾಗಿರ್ಬೋದು, ನಮ್ಮ ಸಂತನೂರು ಗುರುಗಳಿಗೆ, ನಮ್ಮ ಚಂದ್ರು ಲಮಾಣಿ ಅವರಿದ್ದಾರೆ, ಎಲ್ರಿಗೂ ಕೂಡ ನಿಮಗೆ ಶಕ್ತಿ ಇದೆ, ನೀವು ಗದಗಿನ ಜನಕ್ಕೆ ನೀರು ಕೊಡಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಮನೆ ಇರಲಾರ್ದವ್ರಿಗೆ ಪ್ರಾಮಾಣಿಕವಾಗಿ ಅವ್ರಿಗೆ ಮನೆ ಸಿಗಲಿ. ಬರ್ತಕ್ಕಂಥ ದಿನಮಾನಗಳಲ್ಲಿ ಸನ್ಮಾನ್ಯ ಸಿ ಸಿ ಪಾಟೀಲ್ರಿಗಾಗಿರ್ಬೋದು, ಬಂಡಿಯವ್ರಿಗಾಗಿರ್ಬೋದು, ಇನ್ನೂ ಹೆಚ್ಚು ಶಕ್ತಿ ಆ ಗದಗಿನ ವೀರನಾರಾಯಣ ತಮಗೆ ಕೊಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡೋದ್ರ ಜೊತೆಗೆ ಮತ್ತೊಮ್ಮೆ ಎಲ್ಲ ನನ್ನ ಸ್ನೇಹಿತರು ಇವತ್ತು ನಾಳೆ ಏನು ತಾವು ವಿಶೇಷವಾದಂಥ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದಕ್ಕೆ ತಾವು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ರಿ. ನನಗನ್ನಿಸ್ತತೆ, ಏನಪ್ಪ ನನಗೆ ಸಾಕು, ನಾನು ದೂರ ಇದ್ದೀನಿ, ಇನ್ನು ಬೇಡ. ನಾನು ಹೇಳಿದೆ ಎಲ್ಲ ಸ್ನೇಹಿತರಿಗೆ, ಸಾಕು ಬಿಟ್ಬಿಟ್ರೆ ನೀವು ಖರ್ಚು ನಾಳೆ ಆ ಖರ್ಚು ಮಾಡೋ ದುಡ್ಡನ್ನು ಅದ ದುಡ್ಡು ನನಗೆ ಕೊಟ್ಬಿಟ್ರೆ ಒಂದು ಗದಗಿನಾಗ ಒಂದು ಇಬ್ಬರು ಮೂರು ಮಂದಿ ಸಾಲ ಮುಟ್ಟತ್ತೆ, ಇದನ್ನ ಯಾಕೆ ಮಾಡ್ತೀರಿ, ನನಗೂ ಖುಷಿ ಅನ್ಸತ್ತೆ. ಇದನ್ನ ಬಿಟ್ಟು ಇಡೀ ಊರು ತುಂಬ ಐವತ್ತು ವರ್ಷ ಆಗೈತೆ ಅಂತ ನನಗೆ ಯಾಕೆ ಡಂಗರ ಸಾರಿಸ್ತೀರಪ್ಪ, ಅದು ದುಃಖ ಆಗತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಭಾಳಷ್ಟು ಇದರಿಂದ ಮಾತನಾಡಿದೆ. ಆದರೂ ಅವ್ರ ಪ್ರೀತಿ ಮುಂದೆ ಯಾವುದೂ ದೊಡ್ಡದಲ್ಲ. ಗದಗ ಜನತೆಯ ಪ್ರೀತಿ, ಸ್ನೇಹಿತರ ಪ್ರೀತಿ, ನಮ್ಮ ಕಾಂತಿಲಾಲ್ಜಿ ಬನ್ಸಾಲಿ ಅವರಾಗಿರ್ಬೋದು, ನನ್ನ ಜೊತೆಗೆ ಇರ್ತಕ್ಕಂಥೆಲ್ಲ ಯುವ ಸ್ನೇಹಿತರು, ಎಲ್ಲರ ಹೆಸರು ಹೇಳಕ್ಕೆ ದೊಡ್ಡ ಪಟ್ಟಿನೇ ಇದೆ. ನನ್ನ ಮಗನಾಗಿ ಸ್ವೀಕಾರ ಮಾಡಿ ನೀವು ಮತ್ತು ಗದಿಗೆ ಬರಬೇಕು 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 ಅಂತಕ್ಕಂಥ ನಾನು ಹೇಳಿದ್ದೀನಿ. ನಾನು ನಮ್ಮ ಕಾರ್ಯಕರ್ತರು ಚುನಾವಣೆ ಬಂದಾಗ ಖಂಡಿತವಾಗ್ಲೂ ಬರ್ತೀನಿ. ಮತ್ತೇನು ಈ ಸಮಾನತೆಯ ಮಂದಿರ ನಿರ್ಮಾಣಕ್ಕೆ ತಾವೆಲ್ಲರೂ ಕೂಡ ನಾವಿದ್ದೇವೆ, ನೀವು ಮುಂದೆ ಹೋಗು ಅಂತಕ್ಕಂಥ ಮಾತನ್ನು ತಾವೇನು ಹೇಳಿದಿರಿ, ಖಂಡಿತವಾಗ್ಲೂ ಮತ್ತೆ ನನ್ನ ಎಲ್ಲ ಸಮಸ್ಯೆಗಳನ್ನು ಆದಷ್ಟು ಬೇಗ ಅದನ್ನೆಲ್ಲ ಸರಿ ಮಾಡಿಕೊಂಡು, ಯಾರಿಗಿವತ್ತು ನನಗೆ ಆರ್ಥಿಕವಾಗಿ ಸಹಾಯ ಮಾಡಿದಿರಿ, ನನ್ನನ್ನು ಕಾಯ್ತಾ ಇದ್ದೀರಿ, ಅವ್ರಿಗೂ ಕೂಡ ನಾನು ಕ್ಷಮೆ ಕೇಳೋದ್ರ ಜೊತೆಗೆ ಆದಷ್ಟು ಬೇಗ ಎಲ್ಲ ಸರಿ ಮಾಡ್ತಕ್ಕಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ತಮ್ಮ ಪ್ರೀತಿ, ತಮ್ಮ ವಿಶ್ವಾಸ, ತಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇದ್ದೇ ಇರುತ್ತೆ ಅಂತಕ್ಕಂಥ ವಿಶ್ವಾಸ ನನಗೆ. ಅದಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲರೂ ಕೂಡ ಮನುಷ್ಯರಾಗಿರೋಣ, ಮನುಷ್ಯರಾಗಿ ಬದುಕೊಳ್ಳೋಣ ಬದುಕೋಣ. ದ್ವೇಷವನ್ನು ಬಿಟ್ಟು ಪ್ರೀತಿಯಿಂದ ಇರ್ತಕ್ಕಂಥ ಪ್ರಯತ್ನ ನಾವು ಏನು ಮಾಡಬೇಕಂತ ಹೇಳಿ ಒಂದು ಸಮಾನತೆಯ ಮಂದಿರ ನಿರ್ಮಾಣಕ್ಕೆ ನಾವು ಕೈ ಹಾಕಿದ್ದೀವಿ. ಅಷ್ಟೇ ಯಶಸ್ವಿಯಾಗಿ ಅದನ್ನು ಮಾಡೋಣ. ಈ ಸಂದರ್ಭದಲ್ಲಿ ನಾ ಎಲ್ಲ ರಾಜಕಾರಣಿ, ಎಲ್ಲ ಪಕ್ಷದ ರಾಜಕಾರಣಿಗಳು ಗದಗ ಪರಿಸರದಲ್ಲಿ ಇರ್ತಕ್ಕಂಥವ್ರು ನಾನು ಕೈ ಮುಗಿದು ಕೇಳ್ಕೊಂತೇನೆ. ಇದು ಒಂದು ರಾಷ್ಟ್ರ ಮಟ್ಟದಲ್ಲೇ ಒಂದು ಒಳ್ಳೆಯ ಸಂದೇಶ ಕೊಡ್ತಕ್ಕಂಥ ಮಂದಿರ ನಿರ್ಮಾಣ ಆಗತ್ತೆ. ರಾಮನ ಸಂದೇಶ ಏನಿತ್ತು, ಭೀಮನ ಸಂದೇಶ ಏನು ಕೊಟ್ಟಿದ್ದಾರೆ ಈ ಸಮಾಜಕ್ಕೆ, ಬಸವಣ್ಣನ ವಚನಗಳ ಮೂಲಕ ಏನು ಸಂದೇಶ ಕೊಟ್ಟಿದ್ರು, ಬುದ್ಧನ ಸಂದೇಶ ಏನಿತ್ತು, ಶರೀಫ ಯಾವ ರೀತಿ ತನ್ನ ತತ್ವಪದಗಳ ಮೂಲಕ ಈ ಸಮಾಜಕ್ಕೆ ಏನು ಸಂದೇಶ ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ಸಮಾನತೆಯಾಗಿ ಬಾಳೋಣ, ಸಹಬಾಳವಾಗಿ ಬಾಳೋಣ ಅಂತಕ್ಕಂಥ ಸಂದೇಶವನ್ನ ಇವತ್ತು ನಮಗೆಲ್ಲ ಕೊಟ್ಟೋಗಿದ್ದಾರೆ. ನಾವಿನ್ನೂ ಕೂಡ ಯಾರು ಕೂಡ ಪರಿಪಾಲನೆ ಮಾಡ್ತಾ ಇಲ್ಲ. ಇದು ಮಾಡೋಕ್ಕಾಗುತ್ತೋ ಬಿಡುತ್ತೋ, ನಮ್ಮ ಪ್ರಯತ್ನ ಮಾತ್ರ ಖಂಡಿತವಾಗೂ. ಸಿ ರಾಜಕೀಯ ರಾಜಕೀಯವಾಗಿ ನನಗೆ ಯಶಸ್ವಿ ಸಿಕ್ಕಿರಾಕಿಲ್ಲ ಈ ಒಂದು ಪೊಲಿಟಿಕಲ್ ಜರ್ನಿಯಲ್ಲಿ, ಆದರೆ ಇದನ್ನು ಮಾತ್ರ, ಇದು ಒಂದು ಎಲ್ಲರೂ ಕೈ ಜೋಡಿಸಿ ಇದನ್ನ ಇದರಲ್ಲಿ ನಾವು ಸಕ್ಸಸ್ ತಗೊಂಡ್ಬಂದು ಗದಗು ಇವತ್ತು ರಾಷ್ಟ್ರ ಮಟ್ಟದಾಗ ಗದಗ ಒಂದು ಎತ್ತರ ಮಟ್ಟಕ್ಕೆ ಹೋಗ್ತಕ್ಕಂಥ, ಏನಪ್ಪಾ ಗದಗ ಹೋದ್ರೆ ಹಿಂಗೊಂದು ಐತಿ ನೋಡ್ಬರೋ ನಡಿ ಅಂತ ಹೇಳಿ ಒಂದು ಒಳ್ಳೆಯ ಅದೊಂದು ಮಂದಿರ, ಸಮಾನತೆಯ ಮಂದಿರ ಆಗಬೇಕು ಅಂತ ಹೇಳಿ ಏನೋ ಒಂದು ಆಸೆ ಇಟ್ಕೊಂಡು ಇವತ್ತು ಮುಂದೋಗ್ತಾ ಇದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಜೊತೆಗೆ ಇರ್ತೈತಿ ಅಂತಕ್ಕಂಥದ್ದನ್ನು ನಾನು ಅತ್ಯಂತ ವಿಶ್ವಾಸದಿಂದ ತಿಳ್ಕೊಂಡು, ಜೊತೆಗೆ ಮತ್ತೊಮ್ಮೆ ಏನು ನಾಳೆಯ ನನ್ನ ಹುಟ್ಟುಹಬ್ಬದ ಇದು ಒಂದು ನನಗೆ ಕ್ಷಮೆ ನೀಡ್ತಕ್ಕಂಥ ಭಿಕ್ಷೆ ನಿಮ್ಗೆ ಕೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನನಗೆ ವಿಶ್ವಾಸ ಇದೆ, ಎಲ್ಲ ವರ್ಗದ ಜನಾಂಗ ಇರ್ಬೋದು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಮತದಾರರಾಗಿರ್ಬೋದು, ನನ್ನ ಸ್ನೇಹಿತರಾಗಿರ್ಬೋದು, ಎಲ್ಲವನ್ನು ಮರೆತು ನನಗೆ ನಾಳೆ ಹುಟ್ಟುಹಬ್ಬದ ಏನು ತಾವು ಶುಭ ಹಾರೈಸ್ತಾ ಇದ್ದೀರಿ. ಸಾಕಷ್ಟು ಮೆಸೇಜ್ಗಳು ನಿನ್ನಿಂದ ಪ್ರಾರಂಭ ಆಗಿದೆ. One day to go, two day to go status ಹಾಕೊಂತೀರಿ.
ನಾನು ಇಷ್ಟೇ ಕೇಳ್ಕೊಳ್ಳೋದು, ನಿಮ್ಮ ಶುಭ ಹಾರೈಕೆ, ನನ್ನನ್ನು ಕ್ಷಮಿಸಿದ್ದೀನಿ ಅಂತಕ್ಕಂಥ ಮಾತಿನೊಂದಿಗೆ ಆ ಒಂದು ತಾವು ಮಾತು ಹೇಳಿದರೆ ನಿಜವಾಗ್ಲೂ ಕೂಡ ಅತ್ಯಂತ ನನ್ನ ಈ ಐವತ್ತು ವರ್ಷ ನಾನು ಮಾಡಿರ್ತಕ್ಕಂಥ ತಪ್ಪುಗಳಾಗಿರ್ಬೋದು, ತಪ್ಪು ನಿರ್ಧಾರಗಳಾಗಿರ್ಬೋದು, ಇಲ್ಲ ಯಾರಿಗೋ ಮನಸ್ಸಿಗೆ ನೋವಾಗ್ತಕ್ಕಂಥ ಮಾತುಗಳಾಗಿರ್ಬೋದು ಆಗಿರ್ಬೋದು, ಅವು ಎಲ್ಲಕ್ಕೂ ಕೂಡ ನಾನು ಈ ಸಂದ ನಾನು ನನ್ನ ಜೊತೆಗೆ ನಾನು ಇರ್ತಕ್ಕಂಥ ಮುಖಂಡರು ಕೂಡ ಏನಾದರೂ ತಪ್ಪಾಗಿ ನಡವಳಿಕೆಯಿಂದ ಆಗಿರ್ಬೋದು, ಇಲ್ಲ ಏನೋ ಮಾತುಗಳಿಂದ ಆಗಿರ್ಬೋದು, ಜಗಳ ಆಗಿರ್ಬೋದು, ಅವರೆಲ್ಲರ ಪರವಾಗಿ ನಾನು ಇವತ್ತು ವಿಶೇಷವಾಗಿ ಮತ್ತೊಮ್ಮೆ ತಮಗೆ ಕೈ ಮುಗಿದು ಆ ಕ್ಷಮೆ ಭಿಕ್ಷೆಯನ್ನು ತಮಗೆ ಕೇಳ್ತೀನಿ. ಖಂಡಿತವಾಗ್ಲೂ ಈ ಒಂದು ಭಿಕ್ಷೆಯ ಕ್ಷಮೆ ಕ್ಷಮಿಸಿದ್ದೀನಿ ಅಂತಕ್ಕಂಥ ಭಿಕ್ಷೆಯನ್ನು ನನ್ನ ಜೋಳಿಗೆ ತಾವು ಹಾಕಿಬಿಟ್ರೆ ನನ್ನ ಐವತ್ತು ವರ್ಷದ ಈ ಜೀವನಕ್ಕೆ ಒಂದು ಅರ್ಥ ಬಂದಂಗಾಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳ್ಕೊಂಡು ಮತ್ತೊಮ್ಮೆ ತಾವು ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಕ್ಷಮೆ ಯಾಚಿಸಿ, ನನ್ನ ಏನು ತಾವೆಲ್ಲರೂ ಕೂಡ ಬಂದು ಇವತ್ತು ನನ್ನ ಮಾತುಗಳನ್ನು ಕೇಳಿದಿರಿ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆ ಗದಗಿನ ನಾರಾಯಣಪ್ಪ ಗದಗ ಜನತೆಗೆ ಒಂದು ಒಳ್ಳೆಯ ಬದುಕನ್ನು ಕೊಡಲಿ. ಪುಟ್ಟರಾಜಗಳ ಆಶೀರ್ವಾದದಿಂದ ಗದಗಿಗೆ ಒಳ್ಳೆಯದಾಗಲಿ, ಆದಷ್ಟು ಬೇಗ ಗದಗಿಗೆ ನೀರು ಬರಲಿ, ಗದಗಿಗೆ ಬಡ ಜನತೆಗೆ ಮನೆಗಳನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಗದಗ ಅಭಿವೃದ್ಧಿ ಆಗಲಿ. ಆ ನಾರಾಯಣಪ್ಪ ಈ ಮಾಡ್ತಕ್ಕಂಥ ಶಕ್ತಿಯಲ್ಲಿರ್ತಕ್ಕಂಥ ರಾಜಕೀಯ ಮುಖಂಡರಿಗೆ ನೀಡಲಿ ಅಂತಕ್ಕಂಥ ಪ್ರಾರ್ಥನೆಯೊಂದಿಗೆ ತಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಈ ದಸರಾ ವಿಶೇಷವಾಗಿ ನವರಾತ್ರಿ ದಿವಸದಿಂದ ಏನು ತಾವೆಲ್ಲರೂ ಕೂಡ ತಾಯಂದರು ವಿಶೇಷವಾಗಿ ಒಂಬತ್ತು ದಿವಸ ಉಪವಾಸ ಮಾಡೋದ್ರ ಜೊತೆಗೆ ತಮ್ಮ ಉಪವಾಸದಲ್ಲಿ ಕೂಡ ಈ ಮಗನಿಗೆ ಖಂಡಿತವಾಗ್ಲೂ ತಾವು ಹಾರೈಸಿರ್ತೀರಿ. ನನ್ನ ಒಂದು ಏನು ಕ್ಷಮೆ ಭಿಕ್ಷೆ ನಾನು ಕೇಳ್ತಾ ಇದ್ದೀನಿ, ಕ್ಷಮಿಸಿದ್ದೀನಿ ಅಂತಕ್ಕಂಥ ಭಿಕ್ಷೆ ತಾವು ಕೊಟ್ಟರೆ ನನಗೆ ಈ ಐವತ್ತು ವರ್ಷದ ಜರ್ನಿಗೆ ನನಗೆಲ್ಲೋ ಒಂದು ಕಡೆ ಸಮಾಧಾನ, ನೆಮ್ಮದಿ, ಖುಷಿ. ಅದನ್ನು ಬಿಟ್ಟು ನಾನು ಎಲ್ಲ ಕೇಕ್ ಕಟ್ ಮಾಡಿದೆ, ಫ್ಲೆಕ್ಸ್ ಹಾಕ್ಸ್ಕೊಂಡೆ, ಬ್ಯಾನರ್ ಹಾಕ್ಸ್ಕೊಂಡೆ, ಜನ ಸ್ಟೇಟಸ್ ಇಟ್ಕೊಂಡ್ರು, ಆ ಖುಷಿಕ್ಕಿಂತ ಕ್ಷಮಿಸಿದ್ದೀನಿ ಅಂತಕ್ಕಂಥ ತಮ್ಮ ಮಾತುಗಳು ಖಂಡಿತವಾಗ್ಲೂ ತಾವು ಕ್ಷಮಿಸ್ತೀರಿ ಅಂತಕ್ಕಂಥ ವಿಶ್ವಾಸ ನನಗಿದೆ. ಇದು ಯಾವುದು ಕೂಡ ರಾಜಕೀಯವಾಗಿ ಏನೋ ಇವತ್ತು ಮಾತಾಡಕ್ಕೆ ಬಂದಿಲ್ಲ, ಯಾಕಂದ್ರೆ ರಾಜಕಾರಣದಿಂದ ನಾನು ದೂರ ಇರ್ತೀನಿ, ದೂರ ಇದ್ದೀನಿ, ಚುನಾವಣೆ ರಾಜಕಾರಣದಲ್ಲಿ ನಾನು ಇರೋದಿಲ್ಲ ಅಂತ ಇರೋದಿಲ್ಲ ಅಂತಕ್ಕಂಥ ಮಾತನ್ನು ಬಹಳಷ್ಟು ಸ್ಪಷ್ಟವಾಗಿ ಹೇಳಿ. ನನ್ನ ಉದ್ದೇಶ ನನ್ನ ಕಣ್ಣು ಮುಂದಿರ್ತಕ್ಕಂಥದ್ದು ಏನು ಸಮಾನತೆಯ ಮಂದಿರ, ರಾಮ, ಭೀಮ, ಬುದ್ಧ, ಬಸವ, ಶರೀಫಿನ ಮಂದಿರ ನಿರ್ಮಾಣ ಮಾಡೋದು. ಜೊತೆಗೆ ನನ್ನ ಜೊತೆಗೆ ರಾಜಕಾರಣದಲ್ಲಿ ತಾವೆಲ್ಲರೂ ಕೂಡ ಇದ್ದೀರಿ, ನಿಮ್ಗೆ ನಾ ಅನ್ಯಾಯ ಮಾಡೋದಿಲ್ಲ. ನಿಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ನಾನು ಖಂಡಿತವಾಗ್ಲೂ ಶಕ್ತಿಯಾಗಿ ನಿಮ್ಮ ಜೊತೆಗೆ ಇರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾರಾಯಣಪ್ಪನ ಆಶೀರ್ವಾದ ಸದಾ ತಮ್ಮ ಮೇಲೆ ಇರಲಿ, ಪುಟ್ಟಯ್ಯಜ್ಜನ ಆಶೀರ್ವಾದ ಸದಾ ತಮ್ಮ ಮೇಲೆ ಇರಲಿ. ಜೊತೆಗೆ ಏನು ಇವತ್ತು ದಸರಾ ಸಂಭ್ರಮದವರಿದ್ದೀವಿ, ತಮ್ಮೆಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ, ತಾಯಿ ಅಂಬಾಭವಾನಿ, ತಾಯಿ ಜಗದಂಬ, ದುರ್ಗಾಂಬೆ, ದುರ್ಗಾದೇವಿ ತಮ್ಮೆಲ್ಲರ ಬದುಕಿಗೆ ಆಶೀರ್ವಾದ ಮಾಡಲಿ ಅಂತಕ್ಕಂಥದ್ದು ಪ್ರಾರ್ಥನೆಯೊಂದಿಗೆ ನಾನು ಎರಡು ಮಾತು ಮುಗಿಸ್ತೇನೆ. ನನ್ನಲ್ಲಿ ಏನಾದರೂ ತಪ್ಪು ಇದ್ದರೂ ಕೂಡ ಮತ್ತೊಮ್ಮೆ ನಾನು ಕ್ಷಮೆ ಕೇಳ.